ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ SP Shivu academy ಚಾನಲ್ನ. ಬನ್ನಿ ಸ್ನೇಹಿತರೆ, ಇವತ್ತು ಹುದ್ದೆನ ಕರೆದಾರೆ ಸ್ನೇಹಿತರೆ, ಯಾವುದಂದರೆ BCWD ಅಂತ ಇಲಾಖೆಯಿಂದ ವಾರ್ಡನ್ ಸೇರಿದಂತೆ ಒಟ್ಟು 825 ಹುದ್ದೆಗಳ ಒಂದು ನೇಮಕಾತಿಯನ್ನು ಶೀಘ್ರದಲ್ಲೇ ಹೊರಡಿಸಲಾಗುವಂತ ಕೂಡ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಈ ಒಂದು ಹುದ್ದೆ ಬಗ್ಗೆ ನಿಮಗೆ ಎಲ್ಲ ಸಂಪೂರ್ಣ ಮಾಹಿತಿ ಬೇಕಂದರೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡ್ಕೊ ಸ್ನೇಹಿತರೆ. ಯಾಕಂದರೆ ನಾವು ಬಿಡ್ತಕ್ಕಂಥ ಎಲ್ಲ ಹೊಸ ಹೊಸ ಜಾಬ್ ನ್ಯೂಸ್ಗಳು ನಿಮಗೆ ಟಾಟಾ ನೋಟಿಫಿಕೇಶನ್ ಮುಖಾಂತರ ಎಲ್ಲಕ್ಕಿಂತ ಮುಂಚೆ ಬಂದು ತಲುಪುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ಹುದ್ದೆಗೆ ಯಾವ್ಯಾವ ಅರ್ಹತೆಯನ್ನು ಹೊಂದಿರಬೇಕು, ಹಾಗೆ ಯಾವ ರೀತಿಯಾಗಿರ್ತಕ್ಕಂಥ ಅಪ್ಲಿಕೇಶನ್ ಹಾಕಬೇಕು, ಎಲ್ಲ ರೀತಿಯ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊಂಡು ನೋಡಿ ಸ್ನೇಹಿತರೆ. ಬನ್ನಿ ಒಂದೊಂದಾಗಿ ಮಾಹಿತಿನ ನೋಡ್ತಾ ಹೋಗೋಣ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ 100 ಸಂಖ್ಯಾಬಲದ ಮೆಟ್ರಿಕ್ ನಂತರದ ಬಾಲಕ ಮತ್ತು ಬಾಲಕಿಯರ 150 ಹೊಸ ವಿದ್ಯಾರ್ಥಿ ನಿಲಯ ಅಂದರೆ ವಿದ್ಯಾರ್ಥಿ ನಿಲಯಗಳನ್ನು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಾರಂಭಿಸಲು ಸರ್ಕಾರ ಅನುಮತಿಯನ್ನು ಕೂಡ ನೀಡಿದೆ ಸ್ನೇಹಿತರೆ. ಹೀಗಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿನ ಬೇಡಿಕೆಯಂತೆ 100 ಸಂಖ್ಯಾಬಲದ 75 ಮೆಟ್ರಿಕ್ ನಂತರದ ಬಾಲಕಿಯರಂದರೆ ಮಹಿಳೆಯರಂದ್ರೆ ಒಂದು ಹೆಣ್ಣು ಮಕ್ಕಳಿಗೋಸ್ಕರ ಒಂದು 75 ಮೆಟ್ರಿಕ್ ನಂತರದ ಒಂದು ಬಾಲಕಿಯರ ಕೇಂದ್ರಗಳನ್ನ ಏನು ಮಾಡಿದರೆ ವಿದ್ಯಾರ್ಥಿಗಳಿಗೆ ಜಿಲ್ಲೆಗಳಲ್ಲಿ ಒಂದು ಕೇಂದ್ರಗಳನ್ನ ಕಟ್ಟಲಿಕ್ಕೆ ಒಂದು ಅನುಮತಿಯನ್ನು ಕೂಡ ನೀಡಿದೆ ಸ್ನೇಹಿತರೆ. ಹಾಗೆ ನಂತರದ ವಿದ್ಯಾರ್ಥಿಗಳ ಸದರಿ ವಿದ್ಯಾರ್ಥಿ ನಿಲಯಗಳನ್ನ ಅಗತ್ಯ ಇರತಕ್ಕಂಥ ಕೆಳಗಿನ ಅಂದರೆ 875 ಹುದ್ದೆಗಳು ಕಟ್ಟಾರಲ್ಲ, ಆ ಹುದ್ದೆಗಳು ಯಾವ್ಯಾವ ಅಂದರೆ ಯಾವ್ಯಾವರಿಗೆ ಎಷ್ಟು ಹುದ್ದೆಗಳು ಅಂತ ಅದಕ್ಕೆ ನೀಡಿದ್ದಾರೆ, ಮಂಜೂರಾತಿಯನ್ನು ಕೂಡ ನೀಡಿದ್ದಾರೆ. ಹಾಗೆ 825 ಹುದ್ದೆಗಳಲ್ಲಿ ನೇರ ನೇಮಕಾತಿ ಮುಖಾಂತರ ವೃಂದ ಮತ್ತು ಅಂದರೆ ಗ್ರೂಪ್ ಸಿ ಅಂತ ಗ್ರೂಪ್ ಅಂತ ನೇಮಕಾತಿ ನಿಯಮಗಳನ್ನಾಗಿ 150 ವಿದ್ಯಾರ್ಥಿ ನಿಲಯಗಳನ್ನು ಪಾಲಕರ ಹುದ್ದೆಗಳಿಗೆ ಭರ್ತಿ ಸರ್ಕಾರದ ಸಹಮತಿಯನ್ನು ಕೂಡ ನೀಡಿದೆ ಸ್ನೇಹಿತರೆ. ಇತರೆ ಯಾವೆಲ್ಲ ಹುದ್ದೆಗಳು ಎಷ್ಟಿವೆ ಎಂಬುದನ್ನು ಕೂಡ ನಾವು ಮುಂದೆ ಕೊಟ್ಟಿದ್ದೇವೆ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ ನೋಡಿದ್ರೆ ನಿಲಯ ಪಾಲಕದಲ್ಲಿ 150 ಹುದ್ದೆಗಳು ಖಾಲಿದ್ದು, ಅಡುಗೆಯವರು 300 ಹುದ್ದೆಗಳು ಖಾಲಿದಾವೆ. ಹಾಗೆ ಅಡುಗೆ ಸಹಾಯಕದಲ್ಲಿ ಬಂದ್ಬಿಟ್ಟು ನೋಡಿದ್ರೆ ಸ್ನೇಹಿತರೆ 300 ಹುದ್ದೆಗಳು ಖಾಲಿದಾವೆ. ರಾತ್ರಿ ಕಾವಲುಗಾರ ಅಂದರೆ ನೈಟ್ ಸೆಕ್ಯೂರಿಟಿಯಲ್ಲಿ 75 ಹುದ್ದೆಗಳು ಖಾಲಿದಾವೆ ಸ್ನೇಹಿತರೆ. ಹಾಗೆ ಈ ಮೇಲಿನ ಎಲ್ಲ ಹುದ್ದೆಗಳ ಪೈಕಿ ಅಂದರೆ ಏನು ಹೇಳಿರ್ತಕ್ಕಂಥ ಎಲ್ಲ ಹುದ್ದೆಗಳ ಪೈಕಿ ನಿಲಯ ಪಾಲಕರು 150 ಹುದ್ದೆಗಳನ್ನು ಹೊಂದಿದ್ದು, ಹಾಗೆ ವೃಂದ ಮತ್ತು ನೇಮಕಾತಿ ನಿಯಮನ್ವಯ ಇತರೆ ಹುದ್ದೆಗಳಾದ ಅಡುಗೆಯರು, ಅಡುಗೆ ಸಹಾಯಕರು, ರಾತ್ರಿ ಕಾವಲುಗಾರ ಅಂದರೆ ಬಾಲಿಕೆಯರ ನಿಲಯಕ್ಕೆ ರಾತ್ರಿ ಅಂತ ಸೆಕ್ಯೂರಿಟಿ ಬೇಕಾಗುತ್ತೆ, ಅವರು ಕೂಡ ಒಂದು ಹುದ್ದೆಗಳ ನೇಮಕಾತಿಯನ್ನು ಕರೆದಿದ್ದಾರೆ. ಹಾಗೆ ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಈ ಮೇಲೆ ಅಂದರೆ ಏನಕ್ಕೆ ಹೇಳಿದಂಥ ಹುದ್ದೆಗಳಿಗೆ ನೋಟಿಫಿಕೇಷನ್ನ ಅತಿ ಶೀಘ್ರದಲ್ಲಿ ಸರ್ಕಾರ ಉದ್ಯೋಗಾಕಾಂಕ್ಷಿಗಳೇ ನಿರೀಕ್ಷಿಸಲಾಗಿದೆ ಅಂತ ಕೂಡ ತಿಳಿಸಬಹುದು ಸ್ನೇಹಿತರೆ. ಈಗಾಗಲೇ ಕರೆದಿಲ್ಲ, ಇನ್ನು ಕರೀತಕ್ಕಂಥ ಒಂದು ನಿರೀಕ್ಷೆಯಲ್ಲಿದೆ. ಈಗಾಗಲೇ ಅಡ್ವಾನ್ಸ್ ನೋಟಿಫಿಕೇಷನ್ ಕೂಡ ನೀಡಿದೆ ಸ್ನೇಹಿತರೆ. ಹೀಗಾಗಿ ನೀವು ಇದಕ್ಕೆ ಒಂದು ಯಾವ್ಯಾವ ವಿದ್ಯಾರ್ಥಿ ಅನ್ನೋದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾವು ನೀಡಿದ್ದೇನೆ. ಹಾಗಾಗಿ ಕೊನೆಯ ತನಕ ನೋಡಿ ಸ್ನೇಹಿತರೆ, ವಿಡಿಯೋನ ಯಾರು ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ಹುದ್ದೆ ಏನಾಗಿದೆ ಅಂದರೆ ಒಂದು ಬಾಲಕಿಯರ ಅಂದರೆ ಇದು ಸೆಕ್ಯೂರಿಟಿ ಗಾರ್ಡ್ ಅಂತ ಇದು ಏನಂದರೆ ನಿಲಯ ಪಾಲಕರು ಹುದ್ದೆಗಳಿಗೆ ಪದವಿ ಜೊತೆಗೆ BD ಅಂದರೆ B.Ed ಶಿಕ್ಷಣ ಪಡೆದಿರಬೇಕು. ಹಾಗೆ ಇತರೆ ಹುದ್ದೆಗಳಿಗೆ ಅರ್ಹತೆಗಳನ್ನ ನೇಮಕದ ಅಧಿಸೂಚನೆಯಲ್ಲಿ ತಿಳಿಸಿದಂತೆ ಹೊಂದಿರಬೇಕಂತ ಕೂಡ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆ ವಿದ್ಯಾರ್ಹತೆ ನೋಡಿದರೆ ಸ್ನೇಹಿತರೆ, ನಿಮಗೆ ಏನಾಗುತ್ತೆ ಅಂತ ತಿಳ್ಕೊಳ್ಳಿ. ಅಂದರೆ B.Ed ಮುಗಿಸ್ತಕ್ಕಂಥ ಅಭ್ಯರ್ಥಿಗಳು ಯಾರು ಬೇಕಾದ್ರೂ ಕೂಡ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ಕೂಡ ತಿಳಿಸ್ತಾರೆ ಸ್ನೇಹಿತರೆ. ಹಾಗೆ KPSCಯಿಂದ JE ಅಂದರೆ AE JE ನೇಮಕ ಶೀಘ್ರದಲ್ಲಿ ಕಂಪ್ಲೀಟ್ ಆ ಡೀಟೇಲ್ಸನ್ನು ಕೂಡ ನೀಡಲಾಗುತ್ತೆ. ಹಾಗೆ ಈ ಒಂದು ನೋಟಿಫಿಕೇಷನ್ನ ಬಿಟ್ಟ ತಕ್ಷಣ ಅಥವಾ ಕಾಲ್ಫಾರ್ಮ್ ಆದ ನಂತರ ನಿಮಗೆ ಮತ್ತೊಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ಏನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡ್ಕೊಂಡು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.